ರೈತರು ಈ ಬೆಳೆದಂತ ಈಗ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿಗೆ ಅವ್ರೇನದ ಆದಾಯವನ್ನು ಪಡ್ಕೋತಾರೆ. ನಮ್ಮ ಗುರುಗಳು ಹೇಳಿದ್ರು, ಈಗ ಒಂದು ಒಂದು ಟನ್ ಕಬ್ಬಿಗೆ ಎಷ್ಟು ಸಕ್ಕರೆ ಆತಪ್ಪ ಅಂತ ಸವಾ ಕ್ವಿಂಟಲ್, ಸಹಜವಾಗಿ ಸವಾ ಕ್ವಿಂಟಲ್ ಬರ್ತದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ನಲ್ವತ್ತರಿಂದ ಐವತ್ತು ಲೀಟರ್ ಏನಪ್ಪಾ ಅಂತಂದ್ರೆ ಮೆಲಾಸಿಸ್ ಆಗ್ತದೆ. ಇದರಿಂದ ಡಿಸ್ಟಿಲರಿ ತಯಾರಾಗ್ತದೆ. ಒಂದು ಬಾಟ್ಲಿಗೆ ನೂರು ರೂಪಾಯಿದಂಗೆ ಮಾರಿದ್ರು ಅರವತ್ತು ಸಿಕ್ಸ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹೋದ್ರು ನಲ್ವತ್ತು ರೂಪಾಯಿ ಅವ್ರಿಗೆ ಉಳಿತದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಆ ಇನ್ನು ಪೆಟ್ರೋಲ್ ಪ್ಯೂರಿಫಿಕೇಶನ್ ಸಲುವಾಗಿ ಮೆಥಾಲ್ ತಿಳ್ಕೊಂಡು ಅದನ್ನು ಒಂದು ಅಲ್ಲಿ ತಯಾರಾಗ್ತದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ನಾವು ನಮ್ಮ ಒಂದು ಕಬ್ಬಿಗೆ ಹತ್ತಿದ ಮಣ್ಣನ್ನು ಕೂಡ ಅವ್ರು ಕಲೆಕ್ಟ್ ಮಾಡ್ಕೋತಾರೆ. ತಾವೆಲ್ಲ ನೋಡಿದ್ರೆ ಅದೇ ಮಣ್ಣು ತಂದು ಸಂಗ್ರಹ ಮಾಡಿ ಅದಕ್ಕೆಷ್ಟು ಏನದ ಮಳ್ಳಿ ಚೆಲ್ಲಿ ಅದಕ್ಕೊಂದು ಪೌಡರ್ ಚೆಲ್ಲಿಕ್ಕೆ ಅದು ಪ್ಯಾಕ್ ಮಾಡಿ ನಮಗೆ ಮಾರಿ ನಮ್ಮಿಂದ ಆ ಲಾಭ ಪಡ್ಕೋತಾರೆ. ಆಮೇಲೆ ಅಲ್ಲಿ ಆ ಇದು ಬರ್ತದೆ, ಅದು ಬೂಸ ಅಂತ ಹೇಳಿ ಅದನ್ನು ಕೂಡ ಅವ್ರು ಮಾರಾಟ ಮಾಡ್ಕೋತಾರೆ. ಹಿಂಗ ಅನೇಕ ಏನಪ್ಪಾ ಅಂತಂದ್ರೆ ನಮ್ಮ ರೈತರ ಕಬ್ಬಿನಿಂದ ಅನೇಕ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಟನ್ನಿಗೆ ಲಾಭ ಪಡ್ಕೊಂಡ್ರು ನಮಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ಲಕ್ಕೆ ಅವರು ಹಿಂದ ಮುಂದೆ ನೋಡ್ತಾ ಇದ್ದಾರೆ. ಇದರಲ್ಲಿ ಏನಪ್ಪಾ ಅಂತಂದ್ರ ಈಗ ಎಪ್ಪತ್ತಾರು ಸಕ್ಕರೆ ಕಾರ್ಖಾನೆಗಳು ನಮ್ಮ ರಾಜ್ಯದಲ್ಲಿ ಇದ್ದಿದ್ರಿಂದ ಆ ಎಪ್ಪತ್ತಾರು ಏನು ಸಕ್ಕರೆ ಕಾರ್ಖಾನೆಗಳಿದಾವ, ಅದಕ್ಕ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಏನಪ್ಪಾ ಅಂತಂದ್ರೆ ಶಾಸಕರು ಮತ್ತು ಸಚಿವರುಗಳಾಗಿದ್ದಾವ. ಅದರ ಜೊತೆಗೆ ಅವ್ರ ಜೊತೆ ಸೇರ್ಕೊಂಡಂತ ಬಂಡವಾಳಶಾಹಿ ಒಂದು ಟೆನ್ ಪರ್ಸೆಂಟ್ ಅವರಿದ್ದಾರೆ. ಹಿಂಗಾಗಿ ಎಲ್ಲರೂ ಒಗ್ಗಟ್ಟದಿಂದ ನಮ್ಮ ರೈತರಿಗೆ ಮೋಸ ಮಾಡುವಂತ ಲೆಕ್ಕಾಚಾರದಲ್ಲಿದ್ದಾರೆ. ಈಗಾಗಲೇ ಇವೇನು ಇಪ್ಪತ್ತು ವರ್ಷದಿಂದ ನಮ್ಮ ರೈತರ ಹೋರಾಟ ಹಾಗೆ ಸತತವಾಗಿ ನಡೀತಾ ಇದೆ. ಆದ್ರೆ ನಮ್ಮ ಬೇಡಿಕೆಗಳು ಈಡೇರ್ತಾ ಇಲ್ಲ. ಇಲ್ಲಿ ರಾಜಕಾರಣಿಗಳಿಗೆ ನಮ್ಮ ಬಗ್ಗೆ, ಅವರಿಗೆ ರೈತರ ಬಗ್ಗೆ ಅವರಿಗೆ ಅಂಜಿಕೆ ಇಲ್ದಂಗೆ ಆಗ್ಬಿಟ್ಟದ. ಯಾಕಪ್ಪ ಅಂತಂದ್ರೆ ನಮ್ಮ ರೈತರು ಒಗ್ಗಟ್ಟಿನಿಂದ ಹೋರಾಟ ಮಾಡ್ಬೇಕಾಗಿದೆ. ನಮ್ಮ ಹೋರಾಟ ಎಲ್ಲಿವರೆಗೆ ಅಂದ್ರೆ ನಮ್ಮ ಬೇಡಿಕೆ ಈಡೇರುವವರೆಗೆ, ನಮಗೆ ನ್ಯಾಯಯುತದಂತ ಬೇಡಿಕೆ ಕೊಡುವವರೆಗೆ ನಾವು ಬಿಡಬಾರ್ದು ಅಂತಕ್ಕಂಥದ್ದು. ಇವತ್ತು ಮಾಡಿದೆವು ನಾಳೆ ಬಿಟ್ಟೆವು ಅಂತಂದ್ರೆ ಅದು ಯಶಸ್ವಿ ಆಗಲ್ಲ. ಅದಕ್ಕಾಗಿ ನಾವೆಲ್ಲ ರೈತರು ಒಗ್ಗಟ್ಟದಿಂದ ನಮ್ಮಲ್ಲಿ ಯಾವುದೇ ಒಂದು ವೈಮನಸ್ಸು ಇದ್ರೂ ಕೂಡ ಭೇದ ಭಾವಗಳನ್ನು ಮರೆತು ಎಲ್ಲಾ ಸಂಘಟನೆಗಳು ಒಂದಾಗಿ ನಾವು ರೈತ ಸಂಘ ಅಂತಕ್ಕಂಥದ್ದನ್ನ ಒಗ್ಗಟ್ಟು ಒಗ್ಗಟ್ಟಿಸಿ ನಾವು ಇವತ್ತಿನ ದಿವಸ ಈ ಬೃಹತ್ವಾದಂತಹ ಹೋರಾಟ ಮಾಡಿದರೆ ನಮಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಅದ. ಇಲ್ಲಿ ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಇಷ್ಟೆಲ್ಲ ಯಾಕೆ ಅಂತಂದ್ರೆ ನೀವು ಎಲ್ಲ ಈಗ ನಾವು ಎರಡು ದಿವಸದಿಂದ ಇವೆಲ್ಲ ಮುಷ್ಕರ ನಡೀತಾ ಇದೆ, ಚೌಡಾಪುರದಲ್ಲಿ ನಡೀತು, ಈಗ ಅನೇಕ ದಿನಗಳಿಂದ ಈ ಮುಷ್ಕರ ನಡೀತಾ ಇದೆ. ಯಾಕೆ ನಿಮ್ಗೆ ಅಧಿಕಾರಿಗಳಿಗೆ ಗೊತ್ತಿಲ್ಲ? ಮನವಿ ಪತ್ರ ಕೊಟ್ಟಿದ್ದಾರೆ, ಶಾಸಕರಿಗೆ ಗೊತ್ತಿಲ್ಲ, ಸರ್ಕಾರಕ್ಕೆ ಗೊತ್ತಿಲ್ಲ. ನೀವೆಲ್ಲ ಅಲ್ಲಿ ಬೆಂಗಳೂರದಾಗ ಕೂತ್ ಹೇಳ್ತೀರಿ. ಅದು ನಮಗೆ ರಾಜ್ಯ ಸರ್ಕಾರದವ್ರಿಗೆ ಕೇಳಿದ್ರೆ ಮಾಧ್ಯಮದವ್ರು ಕೇಳಿದ್ರು, ರಾಜ್ಯ ಸರ್ಕಾರ ಮತ್ತೆ ನೀವು ಬೆಲೆ ಬೆಂಬಲ ಬೆಲೆ ಕೊಡ್ಬೇಕಂತ ತಿಳ್ಕೊಂಡು ಮೂರು ವರ್ಷ ಅವ್ರು ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ಅವ್ರ ಮ್ಯಾಲ ಕೈ ಮಾಡಿ ತೋರಿಸ್ತಾರೆ ಕೇಂದ್ರದ ಅಂತ ಹೇಳಿ. ಕೇಂದ್ರದ ಯಾಕೆ ಇರ್ತದೆ? ಸರ್ಕಾರ ತೊಳೋರು ನೀವು, ನಿಮ್ಮ ಸಚಿವ ಸಂಪುಟ ಒಂದು ಸಕ್ಕರೆ ಸಚಿವ ಸಚಿವ ಸಂಪುಟನೂ ಅದ ನಿಮ್ಮಲ್ಲಿ, ನಿಮಗೆ ಅದು ಜವಾಬ್ದಾರಿ ಇಲ್ವಾ? ನಿಮಗೆ ಡಿಸ್ಕ್ರಿಷನರಿ ಪವರ್ ಇಲ್ಲ?
ಯಾಕೆ ಮಾಡಬಾರ್ದು? ರೈತರಿಂದ ಇಷ್ಟೆಲ್ಲ ಲಾಭ ಪಡ್ಕೋತೀರಿ, ರೈತ ಇಲ್ಲಾರ್ದಂಗೆ ನಾವ್ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅದು ಭಾಷಣದಾಗ ಹೇಳ್ತೀರಿ, ಇಲೆಕ್ಷನ್ದಾಗ ಚುನಾವಣೆದಾಗ ಹೇಳ್ತೀರಿ, ಹುಚ್ಚು ಮಾಡ್ತೀರಿ ಜನರಿಗೆ. ಅದನ್ನ ಬಿಟ್ಟು ಬಿಡ್ರಿ. ಇವತ್ತು ನಮ್ಮ ಜನ ಎಲ್ಲ ಜಾಗೃತ ಆಗಿದಾರ, ರೈತರು ಜಾಗರಾಗಿದಾರ, ಎಚ್ಚೆತ್ಕೊಂಡಾರ, ಕಾನೂನಿನ ಎಲ್ಲ ಅರಿವು ಅವ್ರಿಗೆ ಬಂದದ. ನಿಮ್ಮನ್ನ ಇವತ್ತಿನ ದಿವಸ ನಮ್ಮ ರೈತರು ಯಾವತ್ತೂ ನಿಮಗ್ ಮುಂದೆ ಹೋಗಿ ಕೊಡಲ್ಲ. ನಿಮ್ಮ ನೀವು ಯಾವ ರೀತಿ ಅಧಿಕಾರ ಮಾಡ್ತೀರಿ ಅನ್ನೋದು ಕೂಡ ಅವ್ರು ಸೊಡ್ಡು ಹೊಡೆದು ನೋಡ್ಲಿಕ್ಕೆ ರೆಡಿ ಇದಾರೆ ನಮ್ಮ ರೈತರು ಅಂತಕ್ಕಂಥದ್ದನ್ನ ಇವತ್ತಿನ ದಿವಸ ಈ ವೇದಿಕೆ ಮುಖಾಂತರ ಘಂಟಾಘೋಷವಾಗಿ ಅವರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸರ್ಕಾರದವರು ಇವತ್ತಿನ ದಿವಸ ನೀವು ಕೇಂದ್ರಕ್ಕೆ ಕೈ ಮಾಡೋದು, ಕೇಂದ್ರದವರು ರಾಜ್ಯ ಸರ್ಕಾರ ಕೈ ಮಾಡೋದನ್ನ ಬಿಟ್ಬಿಡ್ರಿ. ನೀವೆಲ್ಲ ಇವು ಸೋಂಗಲಾಡಿತನ ಬಿಟ್ಬಿಡ್ರಿ. ಸರಳವಾಗಿ ಬರ್ಬೇಕು. ನಮ್ಮ ಒಂದು ವೇದಿಕೆಗೆ ಬಂದು, ಈ ಮುಷ್ಕರ ವೇದಿಕೆಗೆ ಬಂದು ನೀವೇನದ ನಿಮ್ಮ ಏನು ಸಕ್ಕರೆ ಕಾರ್ಖಾನೆ ಮಾಲೀಕರಿದ್ದಾರೆ ಅವರನ್ನ ಜೊತೆ ಕರ್ಕೊಂಡು ಬಂದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ನಮ್ಮ ರಾಜ್ಯದ ಜನಪ್ರತಿನಿಧಿಗಳಾಗಿರ್ಬೋದು, ಸರಳವಾಗಿ ಬಂದು ನಮ್ಮ ರೈತರ ಬೇಡಿಕೆಗಳನ್ನ ಈಡೇರಿಸುವವರೆಗೆ ಏನಪ್ಪಾ ಅಂತಂದ್ರ ಈ ಮುಷ್ಕರ ಹಿಂದ್ ತಗೊಳಕ್ ಸಾಧ್ಯನೇ ಇಲ್ಲ. ಮುಂದೆ ಏನಪ್ಪಾ ಅಂತಂದ್ರ ಮುಂದೆ ಇದೇ ರೀತಿ ನೀವು ನಮ್ಮ ರೈತರನ್ನ ಈ ರೀತಿ ಗೋಳನ್ನ ಇಟ್ಕೊಂಡ್ರೆ ಮುಂದೆ ಏನಪ್ಪಾ ಅಂತಂದ್ರೆ ನಾಳೆ ನಾಡಿದ್ದು ಏನಪ್ಪಾ ಅಂತಂದ್ರೆ ಈ ಒಂದು ಉಗ್ರ ಹೋರಾಟ ಯಾವ ಸ್ವರೂಪ ಪಡೀತದ ಅಂತಕ್ಕಂಥದ್ದನ್ನ ನಾವು ಇವತ್ತು ಹೇಳಕ್ಕಾಗಲ್ಲ. ನಾಳೆ ಅದಕ್ಕೇನೇ ಆದ್ರೂ ಕೂಡ ಅನಾಹುತಗಳಾದ್ರೂ ಕೂಡ ಅದಕ್ಕೆ ಜವಾಬ್ದಾರಿ ನೀವಾಗಿರ್ತೀರಿ. ಇವತ್ತು ನೋಡಿದ್ರಿ, ಇವತ್ತಿಷ್ಟೆಲ್ಲ ನಾವು ರಸ್ತೆ ರೋಕ ಮಾಡಿದ್ದೇವೆ. ರಸ್ತೆ ರೋಕ ಮಾಡಿದ್ದು ಯಾರ ಲಾಸ್ ಅದು? ಸರ್ಕಾರಕ್ಕೆ ಎಷ್ಟು ಹಾನಿ ಆಯ್ತು ಅಂತಕ್ಕಂಥದ್ದು. ಇವತ್ತೆಲ್ಲ ಸಾರಿಗೆ ಬಂದಾಗ ಹೋಯ್ತು, ಜನರು ವ್ಯಾಪಾರಗಳು ಬಂದಾಗ ಹೋದು. ಇದು ಯಾರಿಗೆ ನಷ್ಟ? ಸರ್ಕಾರಕ್ಕೆ ನಷ್ಟ. ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ ನಷ್ಟ ಅದು. ಅದಕ್ಕಾಗಿ ತಾವು ಎಚ್ಚೆತ್ಕೊಳ್ಬೇಕು. ನೀವು ಎ ಸಿ ರೂಮ್ನಾಗ ಕೂತು ನೀವೇನಾದ್ರು ಐಷಾರಾಮಿ ಜೀವನ ಕಳೆದ್ರೆ ನಿಮ್ಮನ್ನ ಇನ್ನು ಮೇಲೆ ನಮ್ಮ ರೈತರು ಯಾವತ್ತೂ ಕ್ಷಮಿಸಲ್ಲ. ಅದಕ್ಕಾಗಿ ದಯವಿಟ್ಟು ಎಚ್ಚೆತ್ಕೊಂಡು ಬೇಗ ನಮ್ಮ ರೈತರ ಏನು ಬೇಡಿಕೆ ಇಲ್ಲ, ಒಂದು ಟನ್ನಿಗೆ ಮೂರುವರೆ ಸಾವಿರ ರೂಪಾಯಿ ಬೇಡಿಕೆಯನ್ನ ಕೊಟ್ಟು ನೀವೇನಪ್ಪ ಅಂತಂದ್ರೆ ಕಬ್ಬು ಕಟಾವು ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು. ಎಲ್ಲಿವರೆಗೆ ನೀವು ಮೂರ್ ಸಾವಿರದ ಐದ್ನೂರು ಪ್ರತಿ ಟನ್ನಿಗೆ ಕೊಡದೇ ಇದ್ರೆ ನಾವು ಇವತ್ತಿನ ದಿವಸ ಕಬ್ಬನ್ನ ನಿಮಗೆ ಕೊಡೋದಿಲ್ಲ. ನಮ್ಮ ಕಬ್ಬು ಒಣಗಿ ಹೋದ್ರೂ ಪರವಾಗಿಲ್ಲ, ಅದೇನ್ರ ಮೂರ್ ತಿಂಗಳ ಮಳೆಯಿಂದ ಇನ್ನುಳಿದ ಬೆಳೆಗಳು ಆದ್ರೂ ಅದು ಹೋಗ್ಲಿ, ಆದ್ರೆ ಪರಮಾತ್ಮ ನಮ್ಮನ್ನ ಕೈ ಹಿಡಿತಾನ. ನೀವ್ಯಾರು ಕೈ ಹಿಡಿಲ್ಲ, ದೇವ್ರು ನಮಗ್ ಕೈ ಹಿಡಿಯವನ ರೈತರಿಗೆ. ನಮ್ಮ ರೈತರು ಬದುಕದಾಗ ನೀವು ಬದುಕ್ತೀರಿ ಅನ್ನೋದು ಮೊದಲು ಎಚ್ಚೆತ್ಕೊಡ್ರಿ. ನೀವು ನಮ್ಮ ರೈತ ಬದುಕದಾಗ ಮಾತ್ರ ನೀವು ಬದುಕ್ತೀರಿ. ನಾವು ಬದುಕ ರೈತರು ಬದುಕಲಿಲ್ಲ ಅಂದ್ರೆ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ರೈತರ ಬಗ್ಗೆ ತಾವು ಗಮನದಲ್ಲಿ ಈ ಬೇಡಿಕೆಗಳನ್ನ ಗಮನದಲ್ಲಿ ಇಟ್ಕೊಂಡು ಬೇಗ ಏನಪ್ಪಾ ಅಂತಂದ್ರೆ ನಮ್ಮ ರೈತರ ಬೇಡಿಕೆಗಳಿಗೆ ಸ್ಪಂದಿಸಿ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಂತ ತಿಳ್ಕೊಂಡು ನಾವು ಈ ವೇದಿಕೆ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ.